ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನಾನು ಇವತ್ತು ಬೆಳಗ್ಗೆನೇ ಎದ್ದು ತಿಂಡಿ ಎಲ್ಲ ಮುಗಿಸಿ ಸಾಹಿತನ ಸ್ಕೂಲಿಗೆ ಕಳಿಸ್ದೆ. ಅಂದರೆ ನನ್ನ ದೊಡ್ಡ ಮಗನ ಸ್ಕೂಲಿಗೆ ಕಳಿಸಿ ನಾನು ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು, ನಾವು ನಿನ್ನೆ ಕಡಲೆಕಾಯಿ ಪರ್ಸೆಗೆ ಹೋಗಿದ್ವಿ ಸಾಯಂಕಾಲ. ಕಡಲೆಕಾಯಿ ಪರಿಷೆ ಮುಗಿಸ್ಕೊಂಡು ಬರ್ತಾ ನಾನು ಹಾಗೆ ಈ ಕುಟಾಣಿ ತೊಗೊಂಡು ಬಂದಿದ್ದೆ. ಮನೆಯಲ್ಲಿ ಕುಟಾಣಿ ಚಿಕ್ಕದಿತ್ತು, ಅದು ತುಂಬ ಚಿಕ್ಕದಿತ್ತು. ಹಾಗಾಗಿ ಸ್ವಲ್ಪ ದೊಡ್ಡದು ಬೇಕಂತೇಳಿ ನಾನು ಈ ಒಂದು ಕುಟಾಣಿನ ತೊಗೊಂಡು ಬಂದು ಅದನ್ನು ಕೂಡ ರಾತ್ರಿ ತೊಗೊಂಡು ಬಂದು ಅಲ್ಲೇ ಆಚೆ ತುಳಸಿ ಗಿಡದ ಹತ್ರ ಇಟ್ಟಿದ್ದೆ. ಅದನ್ನು ಪೂಜೆ ಮಾಡ್ದಲೇ ಒಳಗಡೆ ತರಬಾರ್ದಂತ ಹೇಳ್ತಾರೆ, ಹಾಗಾಗಿ ಅಲ್ಲೇ ಹೊರಗಡೆ ಇಟ್ಟಿದ್ದೆ. ನಂತರ ನಾನು ಬೆಳಗ್ಗೆ ಎದ್ದು ದೇವ್ರ ಪೂಜೆ ಎಲ್ಲ ಮುಗಿಸಿ ಇದನ್ನು ಕುಟಾಣಿಗೂ ಕೂಡ ಪೂಜೆ ಮಾಡಿ ಈ ಒಂದು ಕುಟಾಣಿ ತೊಗೊಂಡು ಬಂದು ಒಳಗಡೆ ತೊಗೊಂಡು ಬಂದು ಇವಾಗ ನಾನು ಅದನ್ನು ವಾಶ್ ಮಾಡ್ತಾಯಿದ್ದೀನಿ. ಇದಕ್ಕೆ ವಾಶ್ ಮಾಡಿಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಚಬೇಕು. ಯಾವುದಾದ್ರೂ ಎಣ್ಣೆ ಹಚ್ಚಿ ಇದನ್ನು ಒಂದಿನ ಅಂದರೆ ಸಂಜೆವರೆಗೂ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಇಟ್ಟರೆ ಸಾಕಾಗುತ್ತೆ. ಹೀಗೆ ಮಾಡೋದ್ರಿಂದ ನಾವು ಏನಾದರೂ ಕುಟ್ಕೊಳ್ಳೋವಾಗ ಏನಾದರೂ ಗೆಜ್ಜೋವಾಗ ಸಪೋಸ್ ಕಲ್ಲು ಕಲ್ಲಿಗೆ ತಾಗಿದ್ರೆ ಬೇಗ ಬ್ರೇಕ್ ಆಗಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡೋದು. ಒಂಥರ ಸೀಸನಿಂಗ್ ಇದ್ದ ಹಾಗೆ ಹಾಗೆಯೇ ಉಪಯೋಗಿಸ್ಬೋದು ಕೂಡ. ಬಟ್ ಹೀಗೆ ಮಾಡ್ತಾರೆ ಊರ ಕಡೆ ಎಲ್ಲ, ನಮ್ಮೂರಿನಲ್ಲೆಲ್ಲ ಹೀಗೆ ಮಾಡೋದು. ಹಾಗಾಗಿ ನಾನು ಕೂಡ ಹೀಗೆ ಮಾಡ್ತಾಯಿದ್ದೀನಿ. ಇದನ್ನು ಎಣ್ಣೆ ಹಚ್ಬಿಟ್ಟು ಬಿಸಿಲಿಗೆ ಇಟ್ಬಿಟ್ಟು ಬರ್ತೀನಿ. ನೀವೆಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಒಂದು ಇದು ನನ್ನ ಮೊದಲನೇ ವಿಡಿಯೋ ಆಗಿದೆ. ಹಾಗೆ ಏನಾದರೂ ಮಿಸ್ಟೇಕ್ಸ್ ಇತ್ತಂದರೆ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಏನಾದರೂ ಚೇಂಜಸ್ ಮಾಡ್ಕೋಬೇಕು ಅಂದರೆ ಮಾಡ್ಕೊತೀನಿ, ಚೇಂಜಸ್ ಮಾಡ್ಕೊತೀನಿ. ಹಾಗೆ ನೀವೆಲ್ಲರೂ ನನ್ನ ವೀಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನಾನು ಇವತ್ತು ಏನು ಬೆಣ್ಣೆ ತೆಗಿಬೇಕು ಅಂತ ಅಂದ್ಕೊಂಡಿದ್ದೆ. ಅಂದರೆ ನಾನು ಹಾಲು ಕಾಯಿಸ್ತೀವಲ್ವ ಡೈಲಿ, ಅದ್ರದ್ದು ಕೆನೆ ಎಲ್ಲ ಕೂಡಿಟ್ಟಿದ್ದೆ. ಸುಮಾರು ಒಂದು 20-25 ದಿನದ ಕೆನೆ ಇದು. ಇದು ತುಂಬೋಗಿತ್ತು ಪಾತ್ರೆ ಮೊನ್ನೆನೇ, ಮತ್ತು ತುಪ್ಪ ಕೂಡ ಖಾಲಿಯಾಗಿ ಹೋಗಿತ್ತು. ತುಪ್ಪ ಖಾಲಿಯಾಗಿ 3 ದಿನ ಆಗಿತ್ತು. ತುಪ್ಪ ಕಾಯಿಸ್ಕೋಬೇಕಾ, ತುಪ್ಪ ತಗೊಂಡು ಬಂದಿರಲಿಲ್ಲ ನಾನು. ಯಾಕೆಂದರೆ ಇಲ್ಲಿ ಮನೆಯಲ್ಲಿ ಕೆನೆ ಇದೆ, ಬೆಣ್ಣೆ ತಕ್ಕೊಂಡು ಇದರಲ್ಲೇ ತುಪ್ಪ ಕಾಯಿಸ್ಕೊಳ್ಳೋಣ ಅಂತ ಹೇಳಿ, ಹಾಗಾಗಿ ಹೊರಗಡೆಯಿಂದ ನಾನು ತುಪ್ಪ ತೊಗೊಂಡು ಬರಲಿಲ್ಲ. ಹಾಗಾಗಿ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತೇಳಿ ಇವಾಗ ನಾನು ಬೆಣ್ಣೆ ಎಲ್ಲ ತಕ್ಕೊತಾ ಇದ್ದೀನಿ. ಸುಮಾರು ಬೆಣ್ಣೆ ಬಂದು ಒಂದು ಕೆಜಿ, ಒಂದು ಕೆ ಜಿಗಿಂತ ಜಾಸ್ತಿ ಮತ್ತು 1.5 ಕೆ ಜಿಗಿಂತ ಕಡಿಮೆ ಇತ್ತು ಅಂದ್ಕೋತೀನಿ. ಒಂದು 300-400 ಗ್ರಾಮ್ ಇಷ್ಟು ಇತ್ತು ಅಂತ ಅನ್ಕೋತೀನಿ. ಇದು ಬೆಣ್ಣೆ ಎಲ್ಲ ತೆಗೆದು ಇಟ್ಕೊತಾ ಇದ್ದೀನಿ, ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ.
ನನ್ನ ಮಗ ಏನು ಮಾಡ್ತಿದ್ದಾನೋ ನೋಡೋಣ ಅಂತೇಳಿ ಆಚೆ ಬಂದೆ. ಇಲ್ಲಿ ನೋಡ್ರಿ ಇವನು ಏನು ಮಾಡ್ತಾಯಿದ್ದಾನೆ ಅಂತ. ರಂಗೋಲಿನೆಲ್ಲ ತೆಗೆದು ಮರದಲ್ಲಿ ಪೊರಕೆ ತಗೊಂಡು ಗೂಡ್ಸ್ಕೊತಾ ಇದ್ದಾನೆ, ಗೂಡ್ಸ್ಕೊಂಡು ಆಟ ಆಡ್ತಾ ಇದ್ದಾನೆ. ಇವನು ಏನು ಮಾಡ್ತಾನೆ ಗೊತ್ತಾ, ರಂಗೋಲಿ ಇಟ್ಟಿದ್ರೆ ಸಡನ್ನಾಗಿ ತೊಗೊಂಡು ತಿನ್ಕೊಂಡು ಬಿಡ್ತಾನೆ. ಅದಕ್ಕೆ ನಾನು ಇವನ ಮೇಲೆ ಯಾವಾಗಲೂ ಗಮನ ಇಟ್ಟಿರ್ತೀನಿ, ಮತ್ತು ಇವನ ಕೈಗೆ ಸಿಗ್ದಂಗೆ ಕೂಡ ಇಡಬೇಕು. ಹಾಗೆ ನಾನು ಅವನಲ್ಲಿ ಆಡ್ಕೊತಾ ಇದ್ದಾನೆ ಅಂತೇಳಿ ಒಳಗಡೆ ಬಂದೆ. ಈಗ ಬೆಣ್ಣೆ ಎಲ್ಲ ಆಲ್ಮೋಸ್ಟು ತೆಗ್ದಿದ್ದತ್ತು, ಲಾಸ್ಟ್ ತೆಗೆಯೋದಿದೆ. ನಾನು ಇನ್ನೊಂದು ಸಲ ಆಯಿತು, ಇದು ಕೂಡ ತೆಗೆದು ಇದನ್ನು ತಕ್ಕೊಂಡು ಮತ್ತು ನೀರಿನಲ್ಲಿ ಒಂದು ಸಲ ವಾಶ್ ಮಾಡ್ಕೊತೀನಿ. ಅಂದರೆ ಎಕ್ಸ್ಟ್ರಾ ಮಜ್ಜಿಗೆ ಟೈಪ್ ಏನಾದರೂ ಇತ್ತು ಅಂದರೆ ಅದೆಲ್ಲ ಕ್ಲಿಯರ್ ಆಗಲಿ ಅಂತೇಳಿ ಪ್ಲೈನ್ ಬೆಣ್ಣೆ ಪೂರ್ತಿ ಎತ್ಕೊಳ್ಳೋಣ ಅಂತೇಳಿ. ಯಾಕೆಂದರೆ ಈ ಥರ ತೆಗೆಯೋದ್ರಿಂದ ಈಗ ಸ್ವಲ್ಪ ವೇಸ್ಟ್ ಜಾಸ್ತಿನೇ ಬರುತ್ತೆ. ನಾವು ಮೊಸರು ಊರಿನಲ್ಲೆಲ್ಲ ಮೊಸರು ಕಡ್ದು ಬೆಣ್ಣೆ ಮಾಡ್ತಾರಲ್ವ, ಅದರಲ್ಲಿ ಅಂಥ ವೇಸ್ಟ್ ಏನೂ ಬರೋಲ್ಲ, ಪೂರ್ತಿ ಬೆಣ್ಣೆ ಕರಗುತ್ತೆ ತುಪ್ಪ ಕಾಯಿಸೋವಾಗ. ಇದರಲ್ಲಿ ತುಪ್ಪ ಕಾಯಿಸೋವಾಗ ಸ್ವಲ್ಪ ಜಾಸ್ತಿನೇ ವೇಸ್ಟ್ ಬರುತ್ತೆ ಅಂತ ಹೇಳ್ಬೋದು. ನಾನು ಇದು ಎರಡನೇ ಸಲ ಈ ರೀತಿ ಬೆಣ್ಣೆ ತೆಗಿತಾ ಇರೋದು. ಲಾಸ್ಟ್ ಟೈಮ್ ತುಂಬಾ ವೇಸ್ಟ್ ಬಂದಿತ್ತು. ಹಾಗಾಗಿ ಈ ಸಲ ಹೇಗೆ ಬರುತ್ತೆ ನೋಡಬೇಕು. ತುಪ್ಪ ಒಂದೊಂದು ಸಲ ಒಂದೊಂದು ಟೈಪ್ ಬರುತ್ತೆ. ಲಾಸ್ಟ್ ಟೈಮ್ ನಾನು ಬೆಣ್ಣೆ ತೆಗ್ದಿದ್ದಾಗ ಇಷ್ಟೇ ಬೆಣ್ಣೆ ಇತ್ತು, ಬಟ್ ತುಪ್ಪ ಮಾತ್ರ ತುಂಬ ಜಾಸ್ತಿ ಬಂದಿತ್ತು, ಒಂದು 3/4 ಕೆ ಜಿಯಷ್ಟು. ಇಲ್ಲಿ ನನ್ನ ಮಗ ಐಸ್ ಕ್ರೀಮ್ ಕೇಳ್ತಾ ಇದ್ದಾನೆ, ಹಾಗಾಗಿ ಅವನಿಗೆ ಫ್ರಿಜ್ಜಿಂದ ಐಸ್ ಕ್ರೀಮ್ ಎತ್ಕೊಂಬಂದು ಕೊಡ್ತಾ ಇದ್ದೀನಿ. ಒಂದು ಬೌಲ್ಗೆ ಹಾಕ್ಬಿಟ್ಟು ಕೊಟ್ಟರೆ ಕೂತ್ಕೊಂಡು ತಿನ್ಕೊತಾನೆ ಅವನೇ. ಕೊಟ್ಬಿಟ್ಟು ನನ್ನ ಕೆಲಸ ನಾನು ಮಾಡ್ಕೋಬೋದು. ನಾನು ಬೆಳಗ್ಗೆ ಎದ್ದು ಹಾಲು ಕುಡ್ಬಿಟ್ಟು ಹೀಗೆ ಆಟ ಆಡ್ಕೊತಾ ಇರ್ತಾನೆ. ತಿಂಡಿ ತಿನ್ಸೋಕ್ಕೋದ್ರೆ ಬೇಗ ತಿಂಡಿ ತಿನ್ನಲ್ಲ. ಇವಾಗ ಐಸ್ ಕ್ರೀಮ್ ಕೇಳ್ತಿದ್ದಾನೆ, ಕೊಡ್ತೀನಿ, ನಾನು ಕೆಲಸ ಮಾಡ್ಕೊತಿದ್ದೀನಲ್ಲ, ಹಾಗಾಗಿ ಐಸ್ ಕ್ರೀಮ್ ಕೊಟ್ಟಿದ್ದೀನಿ ಅವನಿಗೆ. ಇವಾಗ ನಾನು ಈ ಒಂದು ಬೆಣ್ಣೆ ತೆಗ್ದಿರೋ ಅಂಥ ಬೆಣ್ಣೆನ ನೋಡಿ ಎಷ್ಟು ಬೆಣ್ಣೆ ಬಂದಿದೆ ಅಂತ ಹೇಳಿ. ಇಷ್ಟು ದೊಡ್ಡ ದೊಡ್ಡದು ಉಂಡೆ ಬಂದಿದೆ, ಒಂದು 5 ಉಂಡೆ ಮಾಡ್ಕೊಂಡಿದ್ದೀನಿ ನಾನು. ಇವಾಗೆಲ್ಲ ಒಂದು ಪಾತ್ರೆನ ಕಾಯ್ಸೋಕೆ ಇಟ್ಕೊತಿದ್ದೀನಿ. ಪಾತ್ರೆ ಬಿಸಿ ಆದ ನಂತರ ಅದರಲ್ಲಿ ಈ ಬೆಣ್ಣೆ ಎಲ್ಲ ತೆಗೆದು ಅದೆಲ್ಲ ಹಾಕ್ಕೊತೀನಿ. ನಾನು ಎಲ್ಲ ಬೆಣ್ಣೆ ಹಾಕ್ಕೊತಾ ಇಲ್ಲ, ಅಂದರೆ ಒಂದು ಉಂಡೆ ಅಷ್ಟು ಬೆಣ್ಣೆನ ಎತ್ತಿಟ್ಕೊತಾ ಇದ್ದೀನಿ. ಯಾಕೆಂದರೆ ನಾನು ನಮ್ಮ ಮನೆಯವರು ಮೊನ್ನೆ ಮೇಥಿ ಪರಾಟ ಕೇಳ್ತಾಯಿದ್ರು ನನ್ನ ಹಸ್ಬೆಂಡು, ಅವರಿಗೆ ಮೇಥಿ ಪರಾಟ ಮಾಡಿಕೊಡ್ಲೋಣ ಅಂತೇಳಿ, ಹಾಗೆ ಇದೇ ಬೆಣ್ಣೆನ ಉಪಯೋಗಿಸ್ಕೊಳ್ಳೋಣ ಅಂತೇಳಿ ಒಂದು ಉಂಡೆ ಅಷ್ಟು ಬೆಣ್ಣೆನ ನಾನು ಎತ್ತಿಟ್ಕೊತಾ ಇದ್ದೀನಿ. ಈ ಒಂದು ಉಂಡೆ ಬೆಣ್ಣೆ ಸಾಕಾಗುತ್ತಿಷ್ಟು, ಒಂದು ಚಿಕ್ಕ ಉಂಡೆ ಎತ್ಕೊಳ್ತಾ ಇದ್ದೀನಿ. ಹಾಗೆ ಇದು ಬೆಣ್ಣೆ ಎಲ್ಲ ಕರ್ಗದ ಮೇಲೆ ನಾವು ಇದಕ್ಕೆ ಏನು ಮೆಂತ್ಯ ಹುರಿದಿಟ್ಕೊಂಡಿದ್ದೆ ನಾನು, ಮೆಂತ್ಯ ಹುರಿದಿಟ್ಕೊಂಡು ಪುಡಿ ಮಾಡ್ಕೊತಾ ಇದ್ದೀನಿ. ಮೆಂತ್ಯನ ಇದನ್ನು ಗೆಚ್ಕೊಂಡು ಹಾಗೆ ಇದಕ್ಕೆ ನಾನು ಒಂದು ಜಾಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಜಾಕಾಯಿ ಹಾಕ್ಕೊಂಡಿಲ್ಲ, ಸ್ವಲ್ಪ ಸ್ವಲ್ಪ ಜಾಕಾಯಿನ ಸ್ವಲ್ಪ ಒಂದು ಪಿಂಚ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಒಂದು ಪಿಂಚು ಜಾಕಾಯಿ. ಹಾಗೆ ಈ ಕಪ್ಪು ಏಲಕ್ಕಿ ಬರುತ್ತಲ್ಲ ದೊಡ್ಡದು, ಆ ಏಲಕ್ಕಿನಲ್ಲಿ ಒಂದು 3-4 ಕಾಳು ಏಲಕ್ಕಿ ಹಾಕ್ಕೊಂಡಿದ್ದೀನಿ.
ಹಾಗೆ ಒಂದು ಲವಂಗ ಕೂಡ ಹಾಕ್ಕೊಂಡು ನಾನು ಅದಕ್ಕೆ ಗೆಜ್ಜಿ ಪುಡಿ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ಒಂದು ಎರಡು ಬೆಳ್ಳುಳ್ಳಿಯಷ್ಟು ಬೆಳ್ಳುಳ್ಳಿನ ಸುಲ್ಕೊಂಡು ನಾನು ಇಲ್ಲಿ ಬೆಳ್ಳುಳ್ಳಿ ಕೂಡ ಗೆಜ್ಜಿಟ್ಕೊಂಡಿದ್ದೀನಿ. ಒಂದು ದೊಡ್ಡ ವೀಳ್ಯದೆಲೆ ತಗೊಂಡಿದ್ದೀನಿ, ವೀಳ್ಯದೆಲೆನೂ ಕೂಡ ಕಿತ್ಬಿಟ್ಟು ಹಾಕ್ತಾಯಿದ್ದೀನಿ. ಹೀಗೆ ಇದೆಲ್ಲದನ್ನು ಕೂಡ ಇದ್ರಲ್ಲಿ ಹಾಕ್ಬಿಟ್ಟು ಆಲ್ಮೋಸ್ಟು ಬೆಣ್ಣೆ ಒಂದು ಅರ್ಧ ಕಾಯ್ದಿದೆ ನೋಡಿ, ಈ ರೀತಿ ಯೆಲ್ಲೋ ಕಲರ್ ಕಾಣಿಸ್ತಾ ಇದೆ. ಎಲ್ಲ ಈ ನೊರೆ ನೊರೆ ಅಂಥದ್ದೆಲ್ಲ ಲಾಸ್ಟಿಗೆ ಹೋಗ್ತಾ ಇದೆ, ಸೈಡಲ್ಲಿ ಹೋಗ್ತಾ ಇರುತ್ತೆ. ಆ ಟೈಮ್ನಲ್ಲಿ ನಾವು ಕುಟ್ಟಿಟ್ಕೊಂಡಿರೋಂಥದ್ದು ಇವಾಗಲೂ ಕೂಡ ಹಾಕ್ಬೋದು. ನೀವು ಸ್ಟಾರ್ಟಿಂಗಲ್ಲೇ ಹಾಕಿದ್ರೂ ಕೂಡ ಲಾಸ್ಟಲ್ಲಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಬೇಯ್ಕೊಳ್ಳುತ್ತೆ. ನಾನು ಇದರಲ್ಲಿ ತುಳಸಿ ಕೂಡ ಹಾಕಬೇಕಾಗಿತ್ತು, ಬಟ್ ತುಳಸಿ ನನಗೆ ಇವಾಗ ಮಧ್ಯಾಹ್ನ ಆಗಿತ್ತು, ಇದು ನಾನು ಬೆಣ್ಣೆ ಕಾಯಿಸೋವಾಗ, ಹಾಗಾಗಿ ಮಧ್ಯಾಹ್ನ ಟೈಮ್ ತುಳಸಿ ಕೀಳಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ನಾನು ಕೀಳಲಿಲ್ಲ. ಮತ್ತು ಈ ಬೆಳ್ಳುಳ್ಳಿ, ಜಾಕಾಯಿ, ಏಲಕ್ಕಿ ಇದೆಲ್ಲ ಹಾಕೋದ್ರಿಂದ ಶೀತ ಹೊಡೆಯುತ್ತೆ ಅಂತ ಹೇಳ್ತಾರೆ. ಮಕ್ಳಿಗೆ ಕೊಡೋದ್ರಿಂದ ಈ ಒಂದು ಶೀತ ಹೊಡೆಯುತ್ತೆ. ಮತ್ತು ನೋಡಿರಿ ಫುಲ್ಲು ಎಲ್ಲ ಹೋಗಿದೆ, ತುಪ್ಪ ಎಲ್ಲ ಆಗಿದೆ, ತಿಳಿ ಆಗ್ತಾ ಇದೆ ನೋಡಿ. ಇವಾಗ ನಾವು ಇದು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಸ್ಟವ್ ಆಫ್ ಮಾಡಿಕೊಂಡು ಇದನ್ನೆಲ್ಲ ಒಂದು ಪಾತ್ರೆಗೆ ನಾನು ಬಟ್ಟೆ ಹಾಕ್ಕೊಂಡು ಸೋಸ್ಕೊಂಡೆ. ಒಂದು ವೀಡಿಯೋ ಕ್ಲಿಪ್ಪು ಮಿಸ್ ಆಗಿದೆ. ಅದನ್ನು ಬಟ್ಟೆ ಹಾಕ್ಕೊಂಡು ಬಟ್ಟೆನಲ್ಲಿ ಸೋಸ್ಕೊಂಡು ಅದನ್ನು ಒಂದು ಲೋಟದಲ್ಲಿ ಹಾಕ್ಕೊಂಡು ಮತ್ತು ಒಂದು ಗ್ಲಾಸ್ ಜಾರ್ನಲ್ಲಿ ಟೈಟ್ ಕಂಟೈನರಲ್ಲಿ ತುಂಬಿಟ್ಕೋತಾ ಇದ್ದೀನಿ. ಇಷ್ಟೇ ವಿಡಿಯೋ ಇವತ್ತಿಂದು. ನಮಸ್ಕಾರ ಎಲ್ರಿಗೂ.